ನಾ ಹೇಳುದು ಅವ್ರಿಗೆ ಎಷ್ಟೆಲ್ಲ ಅಧಿಕಾರ ಇದ್ದವರು ಅವ್ರು ಕಟ್ಟಿ ಕಟ್ಟಿ ಅಂತ ಕೇಳುದು ಬೇಡ ಅಲ್ಲ, ಅವರು ಕಾನೂನು ಪ್ರಕಾರ ಮಾಡ್ಕೊಳ್ಬಹುದು.
ಹ್ಮ್ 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 ಮಾಡ್ಬೋದಲ್ಲ. ಹೌದು ಹೌದು.
ಹಾಗೆ ಮಾಡುವುದಿಲ್ಲ ಅವರು.
ಲೆಕ್ಕ
ನಾವು ನಿಲ್ಸಿ ಅಂತ ಹೇಳಿದ್ದಲ್ಲ, ನೀವೇ ನಿಲ್ಸಿದ್ದ?
ನಾವೇ ನಿಲ್ಸಿದ್, ನೀವು ಹೇಳಲೇ ಇಲ್ಲ ನಾವು.
ಹಾ, ನಮ್ಮ
ಒಂದು ವರ್ಷ ನಾವು ಒಂದು ಕಟ್ಟಿ ಕಟ್ಟಿ ನೋಡುವಾಗ ಒಂದು 10,000 ಸಹ ಅವರದ್ದು ಕಂತು ಹೋಗುದಿಲ್ಲ.
ಹ್ಮ್ ಹೋಗುದಿಲ್ಲ.
ಮತ್ತು ದೇವಸ್ಥಾನದ ಹೆಸರಿಟ್ಕೊಂಡು ಬಡ್ಡಿ ದಂಧೆ ಮಾಡಲೇಬಾರ್ದು.
ಹೌದು ಹೌದು.
ಯಾವ ದೇವಸ್ಥಾನದಲ್ಲೂ ಬಡ್ಡಿ ದಂಧೆ ಮಾಡುವುದಿಲ್ಲ.
ಯಾವುದೇ ಧರ್ಮದಲ್ಲೂ ಕೂಡ ಇಲ್ಲ. ಹ್ಮ್ ಹ್ಮ್
ಅದರಲ್ಲಿ ನನ್ನ ತಂದೆಯವರಿಗೆ ಉಳಿತಾಯ ಅಂದ್ರೆ ಸ್ವಲ್ಪ ಹಣ ಬರುದುಂಟು.
ಹ್ಮ್ ಹ್ಮ್
3 ತಿಂಗಳಿಂದ ಸತಾಯಿಸ್ತಾ ಇದ್ದಾರೆ. ಅಲ್ಲಿ ನನಗೆ ಸ್ವಲ್ಪ ಸಿಟ್ಟು ಬಂತು, ಹೀಗೆ ನಿಮ್ಮ ಸಿಬಿಲ್ ಹೋಗ್ತದೆ ಹಾಗೆ ಹೀಗೆ ಹೆದರಿಸಿ.
ಹ್ಮ್ ಸಿಬಿಲ್ ಸ್ಕೋರ್ಗೆ ಇದು ಎಂಟ್ರಿ ಆಗುದಿಲ್ಲ.
ಅಲ್ಲ, ನಮಗೆ ಫೋನ್ ಮಾಡಿ ಹೇಳು ಸಿಬಿಲ್.
ಹ್ಮ್
ಅಲ್ಲ, ಸಿಬಿಲ್ ನಮ್ಮ ಹತ್ರ ಈವಾಗಲೇ ಸಿಬಿಲ್ ಉಂಟಂತೇಳಿ ಯಾರು ಹೇಳಿದ್ರು? ಅವ್ರು ಒಂದು ಗಲಾಟೆ ಒಂದು ಒಮ್ಮೆ ಮಾಡ್ಬೇಕು.
ಹಾ ಹಾ
ಗಲಾಟೆ ಮಾಡಿದ್ರೆ ನಾವು ಅವ್ರು ಕಾಯ್ತಾ ಇದ್ದೇವೆ ಅವರಿಗೆ.
ಹಾ ಹಾ
ಅವ್ರು ಒಮ್ಮೆ ಗಲಾಟೆ ಮಾಡಿದ್ರೆ ಅದಕ್ಕೆ ಏನ್ ಮಾಡ್ಬೇಕಂತೇಳಿ ನಮ್ಗೆ ಗೊತ್ತುಂಟು.
ಹಾ ಉದಯ ಅಂತೇಳಿ.
ಉದಯ ಅಂತ ಹೇಳಿ
ಹಾ, ನೀವು ಸ್ವಸಹಾಯ ಸಂಘದಲ್ಲಿ ಇದ್ದೀರಾ?
ಸಂಘದಲ್ಲಿದ್ದೆ 2007ರಿಂದ ಇದ್ದೆ.
ಹಾ ಹಾ. ಹ್ಮ್ ಹ್ಮ್ 2007ರಿಂದ ಅಂದ್ರೆ ಒಂದು 15 ವರ್ಷ ಆಯ್ತು.
ಹಾಂ, ಆಯ್ತಾಯ್ತು ಇದ್ದದ್ದು.
15 ವರ್ಷದಿಂದ ಇದ್ದೀರಾ. ಏನು ಲೋನ್ ತಗೊಂಡಿದ್ದೀರಾ?
ಲೋನ್ ತಗೊಂಡಿದ್ದು ನಾನು ಈ ವಾರ ಕಟ್ಟಲಿಲ್ಲ.
ಹಾ, ಈ ವಾರ ಕಟ್ಟಲಿಲ್ಲ. ಹಾ, ಯಾಕೆ ಕಟ್ಟಲಿಲ್ಲ?
ಕಟ್ಟಲಿಲ್ಲ ಅಂದ್ರೆ ಅವ್ರ ಬಡ್ಡಿ ಜಾಸ್ತಿ, ಸುಮ್ಮನೆ ಅದಕ್ಕೆ ನಾನು ಕಟ್ಟಲೇ ಇಲ್ಲ.
ಹಾ, ನಮ್ಮ ವಿಡಿಯೋಸ್ಗಳನ್ನು ನೋಡ್ತೀರಾ?
ವೀಡಿಯೋಸ್ಗಳೆಲ್ಲ ನೋಡ್ತೇವೆ, ಪ್ರತಿಯೊಂದು ವಿಡಿಯೋ ಡಾಕ್ಯುಮೆಂಟು ಕೊಟ್ಟಿದ್ದಾರೆ ನೀವು, ಎಲ್ಲ ಚೆಕ್ ಮಾಡಿ ನೋಡಿ.
ಡಾಕ್ಯುಮೆಂಟ್ ಎಲ್ಲ ಚೆಕ್ ಮಾಡಿದ್ದೀರಾ, ಲೆಕ್ಕ ಹಾಕಿದ್ದೀರಾ?
ಲೆಕ್ಕ
ನಾವು ನಿಲ್ಸಿ ಅಂತ ಹೇಳಿದ್ದಲ್ಲ, ನೀವೇ ನಿಲ್ಸಿದ್ದ?
ನಾವೇ ನಿಲ್ಸಿದ್, ನೀವು ಹೇಳಲೇ ಇಲ್ಲ.
ಹಾ, ನಮ್ಮನ್ನು ಕರೆದದ್ದು ಕೂಡ ನೀವೇ.
ನಾವು ನಿಮ್ಮನ್ನು ಕರೆದು ಕೂಡ ನಾವೇ.
ಹಾ, ಎಷ್ಟು ಲೋನ್ ತಗೊಂಡಿದ್ದು ನೀವು?
ನಾವೊಂದು 1 ಲಕ್ಷ.
1 ಲಕ್ಷ ತಗೊಂಡಿದ್ದೀರಾ.
ಹಾಂ,
ವಾರಕ್ಕೆ ಎಷ್ಟು ಕಟ್ತಾ ಇದ್ದೀರಾ?
ಎಷ್ಟು? 1.5 ಫಸ್ಟ್.
1,500 ಕಟ್ತಾ ಇದ್ದೀರಾ ವಾರಕ್ಕೆ.
ವಾರಕ್ಕೆ 1,500.
ಹಾ, ಈಗ ಒಂದು ವಾರದಿಂದ ಕಟ್ಟಲಿಲ್ಲ.
ನಾವು ಈ ವಾರ ಕಟ್ಟಲೇ ಇಲ್ಲ, ಕಳೆದ ವಾರ ಕಟ್ಟಲೇ ಇಲ್ಲ.
ಹಾ ಹಾ
ನನ್ನ ಹತ್ರ ಯಾರು ಫೋನ್ ಮಾಡಲಿಲ್ಲ, ಕೇಳಲೂ ಇಲ್ಲ.
ಹಾ ಹಾ. ಈಗ ಮನೆಗೆ ಏನಾದ್ರು ಬಂದು ತೊಂದರೆ ಕೊಟ್ಟರೆ ಏನು ಮಾಡ್ತೀರಾ?
ಮನೆಗೆ ಕಂಪ್ಲೇಂಟ್ ಕೊಡ್ತೇನೆ. ಹಾಂ,
ಕಂಪ್ಲೇಂಟ್ ಕೊಡ್ತೀರಾ? ಎಲ್ಲ ಡಾಕ್ಯುಮೆಂಟ್ ಇದೆ ನಿಮ್ಮ ಹತ್ರ ಕೂಡ, ನಾವು ಕೂಡ ಒಂದು ಜೆರಾಕ್ಸ್ ಕೊಟ್ಟಿದ್ದೇವೆ.
ನಮ್ಮ ಹತ್ರ ಇದೆ. ಹಾಂ, ಹ್ಞೂ,
ಪ್ರಶ್ನೆ ಕೇಳಿ ಉತ್ತರ ಕೇಳಿ ಇನ್ನು ಮುಂದೆ ನಾವು ಬ್ಯಾಂಕಲ್ಲಿ ಕಟ್ತೇವೆ, ನಾವು ಕಟ್ಟುವುದಿಲ್ಲ ಅಂತ ಹೇಳುವುದಿಲ್ಲ.
ಹಾಂ,
ನಮಗೆ ಇಷ್ಟು ವರ್ಷದ.
ಕಟ್ಟುವುದಿಲ್ಲ ಅಂತ ಹೇಳೋದಿಲ್ಲ. ನಮಗೆ ಪಾಸ್ಬುಕ್ ಕೊಡಲಿ ಅವರು.
ಹ್ಮ್
ಪಾಸ್ಬುಕ್ ಇದೆಲ್ಲ ಕೊಟ್ಟರೆ ನಾವು ಬ್ಯಾಂಕಿಗೆ ಕಟ್ಟೋದು, ಮಂತ್ಲಿ ಮಂತ್ಲಿ ಕಟ್ಟೋದು ನಾವು.
ಹೌದು ಹೌದು.
ಕೊಡಲಿ ಅವರು.
ಈಗ ಅವರು ಸ್ಟೇಟ್ಮೆಂಟ್ ಅಂತ ಒಂದು ಕೊಡ್ತಾರಲ್ಲ, ಅದು ಬ್ಯಾಂಕಿದಲ್ಲ, ಬ್ಯಾಂಕಿದಲ್ಲ.
ಹಾಂ, ಬ್ಯಾಂಕಿದೆಲ್ಲ. ಹ್ಞೂ ಹ್ಞೂ,
ಅವ್ರು ತಿಂಗಳಿಗೊಮ್ಮೆ ಕಟ್ತಾರೆ. ಇಲ್ಲಿ ವಾರಕ್ಕೊಮ್ಮೆ ಕಲೆಕ್ಷನ್ ಮಾಡ್ತಾರೆ, ತಿಂಗಳಿಗೊಮ್ಮೆ ಕೊಡ್ತಾರೆ.
ತಿಂಗಳಿಗೊಮ್ಮೆ.
ಅದೇ ನಿಮಗೆ ಲೆಕ್ಕಾಚಾರ ತಪ್ಪುದು. ಮತ್ತೆ 3-4 ಹೆಸರು ಇರ್ತದೆ ನಿಮ್ಮದು.
ಹೌದೌದು
ಹಳೆ ಲೋನ್ ಬೇರೆ, ಹೊಸ ಲೋನ್ ಬೇರೆ, ಸುರಕ್ಷಾ ಬೇರೆ, PRK ಬೇರೆ, ಬೇರೆ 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 ಇರ್ತದೆ.
ಹೌದೌದು,
ಹಾಗಾಗಿ ನಿಮಗೆ ಎಷ್ಟು ಯಾವುದಕ್ಕೆ ಎಷ್ಟು ದುಡ್ಡು ಹೋಗ್ತದೆ ಅಂತ ನಿಮಗೆ ಗೊತ್ತಾಗುದಿಲ್ಲ.
ನಮ್ಗೆ ಗೊತ್ತಾಗೋದಿಲ್ಲ,
ಹಾಗಾಗಿ ಅವ್ರು ಎಷ್ಟು ಬಡ್ಡಿ ಹಾಕಿದ್ದಾರೆ ಅಂತ ನಿಮ್ಗೆ ತಿಳಿಯುವುದಿಲ್ಲ. ಆ ಕಾರಣದಿಂದಾಗಿ ನಿಮ್ಮ ಸಾಲ ಎಷ್ಟು ಕಟ್ಟಿದ್ರು ಮುಗಿಯುವುದಿಲ್ಲ.
ಮುಗಿಯುವುದಿಲ್ಲ. ಇಲ್ಲ, ನಾವು ಕಟ್ಟುವುದೇ ಇಲ್ಲ.
ಇನ್ನು ಇಬ್ರು ಇದ್ದೀರಾ ಗಂಡ ಹೆಂಡತಿ?
ನಮ್ಮ ಹೆಂಡತಿದ್ದಾಳೆ.
ಹಾ,
ಮತ್ತೆ ನಾವು ಸೌಜನ್ಯ ನ್ಯಾಯ ಸಿಕ್ಕುವವರಿಗೆ ಯಾವುದೇ ಹಣ ಕಟ್ಟುವುದಿಲ್ಲ.
ಕಟ್ಟುದಿಲ್ಲ. ಸೌಜನ್ಯ ಹೋರಾಟದಲ್ಲಿ ಇದ್ದೀರಾ?
ಹೋರಾಟದಲ್ಲಿ ಭಾಗಿಯಾಗಿ.
ಹ್ಮ್ ಹ್ಮ್
ಯಾಕಂದ್ರೆ ನಮ್ಗೆ ಸೌಜನ್ಯ ಯಾರು ಎಂಥದ್ದು ಗೊತ್ತಿರಲಿಲ್ಲ, ನಾವು ಆಟೋಮೆಟಿಕ್ ಹೋಗಿದ್ದದು.
ಹಾ ಹಾ ಹ್ಮ್ ಹ್ಮ್
ನಮ್ಗೆ ಆ ಸರ ಅದು ಸೆಳೆದಂಗೆ ಆಯ್ತು ಅಂತಾರೆ.
ಹೌದು ಹೌದು. ಸೌಜನ್ಯ ಶಕ್ತಿ ಅದು.
ಹಾಂ, ಶಕ್ತಿ ಅದು.
ಈಗ ಸ್ವಸಹಾಯ ಸಂಘದ್ದು ಕೂಡ ಹಾಗೆ ಸೌಜನ್ಯ ಶಕ್ತಿ ಅದು.
ಹ್ಞೂ,
ಎಲ್ಲರಿಗೂ ಅವರವರ ಒಂದು ತಿಳುವಳಿಕೆ ಬಂದಿದೆ.
ಹಾಂ,
ಈಗ ನಾವು ದಕ್ಷಿಣ ಕನ್ನಡ ಉಡುಪಿ ಜಿಲ್ಲಾ ಅಂತ ಹೇಳ್ತಾರೆ, ಅದು ಬುದ್ಧಿವಂತರು ಅಂತ.
ಹ್ಞೂ,
ಇಷ್ಟು ವರ್ಷ ನಾವು ದಡ್ಡರಾಗಿದ್ವಿ, ಈಗ ಬುದ್ಧಿವಂತರು ಅಂತ ತೋರಿಸ್ಬೇಕು ನಾವು.
ದಡ್ಡರಾಗಿ ಬುದ್ಧಿವಂತರಾಗಿ. ಮತ್ತು ದೇವಸ್ಥಾನದ ಹೆಸರಿಟ್ಕೊಂಡು ಬಡ್ಡಿ ದಂಧೆ ಮಾಡ್ಲೇಬಾರ್ದು.
ಹೌದು ಹೌದು.
ಯಾವ ದೇವಸ್ಥಾನದಲ್ಲೂ ಬಡ್ಡಿ ದಂಧೆ ಮಾಡುವುದಿಲ್ಲ. ಯಾರು ಮಾಡ್ತಾರೆ?
ಯಾವುದೇ ಧರ್ಮದಲ್ಲೂ ಕೂಡ ಇಲ್ಲ, ನಮ್ದು ಹಿಂದೂ ಧರ್ಮ ಅಂತಲ್ಲ, ಯಾವುದೇ ಧರ್ಮದಲ್ಲೂ ಕೂಡ ಯಾವುದೇ ಇದ್ರ.
ಯಾವ ಧರ್ಮದಲ್ಲೂ ಇಲ್ಲ. ಯಾವುದೇ ಇದರಲ್ಲೂ ಬಡ್ಡಿ ದಂಧೆ ಮಾಡೋರು ಯಾರೂ ಇಲ್ಲ. ಇವರೇ ಸಹ ಬಡ್ಡಿ ದಂಧೆ ಮಾಡೋದು.
ಹೌದು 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 ಹೌದು
ಜನರನ್ನು ದೇವರ ಹೆಸರು ಹೇಳಿ ಹೆದರಿಸೋದವ್ರು.
ಹೌದು ಹೌದು ಹೌದು.
ಮಂಜುನಾಥ ಹಂಗ್ ಮಾಡ್ತಾನೆ, ಅಣ್ಣಪ್ಪ ಸ್ವಾಮಿ ಹೆಂಗ್ ಮಾಡ್ತಾರೆ ಅಂತ.
ಹಾ,
ಮಂಜುನಾಥ ಸ್ವಾಮಿ ಯಾವುದೇ ಕಾರಣಕ್ಕೂ ನೀವು ಬಡ್ಡಿ ದಂಧೆ ಮಾಡಿ ಅಂತ ಹೇಳಲಿಲ್ಲ.
ಹೇಳಲಿಲ್ಲ. ಹೌದು ಹೌದು ಹೌದು.
ಹಾ
ಮತ್ತೆ ನೀವು ಹಗ್ಗ ತಗೊಂಡು ಸಾಯಿರಿ ಕಟ್ಟಲಿಲ್ಲ ಅಂದ್ರೆ, ಇಲ್ಲಾಂದ್ರೆ ನೀವು ಧರ್ಮಸ್ಥಳಕ್ಕೆ ಬರೆದು ಕೊಡಿ ನಿಮ್ಮ ಜಾಗವನ್ನು, ಹೀಗೆಲ್ಲ ಹೇಳ್ತಾರೆ.
ಹಾ ಹಾ
ಎಲ್ಲ ಪ್ರತಿಯೊಂದು ಕಡೆನೂ ಹಾಗೆ ಹೇಳ್ತಾರೆ.
ಅದೇ ಅದೇ.
ಈಗಾಗಲೇ 6,500ಕ್ಕಿಂತ ಹೆಚ್ಚು ಜನ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಅವ್ರಿಗೆ ಗೊತ್ತಿಲ್ಲ ಪಾಪ, ಇಷ್ಟು ವರ್ಷದಿಂದ ಕಟ್ಟಿದ್ದಾರೆ, ಮನೆಗೆ ಬಂದು ಟಾರ್ಚರ್ ಕೊಟ್ಟಿದ್ದಾರೆ.
ಹಾ
ಅದಕ್ಕೂ ಒಂದು 10 ರೂಪಾಯಿ ಕಡಿಮೆ ಆದ್ರೂ ಕೂಡ ಪುಸ್ತಕ ತೆಗೆದು ಬಿಸಾಕ್ತಾರೆ, ಗಲಾಟೆ ಮಾಡ್ತಾರೆ. ಈಗ ಎಲ್ಲ ಸ್ವಲ್ಪ ಸ್ವಲ್ಪ ಕಡಿಮೆ ಆಗಿದೆ ಅಂತ ಅನ್ಕೊಳ್ತೀನಿ. ಹಾಗಾಗಿ ಇನ್ನು ಮುಂದೆ ನೀವು ಕಟ್ಟುದಿಲ್ಲ ಅಂತ ತೀರ್ಮಾನ ಮಾಡಿದ್ವಿ.
ನಾವು ಇನ್ನು ಯಾವುದೇ ಕಾರಣಕ್ಕೂ ನಾವು ಹಣ ಕಟ್ಟುವುದಿಲ್ಲ. ನಮ್ಗೆ ಅವರು ಪಾಸ್ ಪುಸ್ತಕ ಕೊಡ್ಲಿ, ಆದ ನಂತರ ಹಣ ಕಟ್ಟುತ್ತೆ.
ಓಕೆ. ಆಯ್ತು. ಇದೇ ಊರಿನವರ?
ಇದೆ ಊರು, ಇದೆ ಪಕ್ಕದಲ್ಲ.
ನೀವು ಕೂಡ ಸ್ವಸಹಾಯ ಸಂಘದಲ್ಲಿ ಇದ್ದೀರಾ?
ಇದೆ ಇದೆ. ನಾವೊಂದು 3 ವರ್ಷದಿಂದ ಸೊಸೈಟಿ ಸಂಘದಲ್ಲಿ ಇದ್ದೆ, ಲೋನ್ ಮಾಡಿದ್ದೆ ಮತ್ತು ಕಟ್ತಾ ಇದ್ದೆ.
ಹಾ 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 ಹಾ
ಈಗ ಮೊನ್ನೆ ಮೊನ್ನೆ ಇದೆಲ್ಲ ನೋಡ್ತಾ ಇರಬೇಕಾದ್ರೆ ಅವ್ರದ್ದೊಂದು ಸ್ವಲ್ಪ ಬೋಗಸ್, ಜನರಿಗೆಲ್ಲ ಹೆದರಿಸ್ತಾ ಇರೋದು, ಧರ್ಮ ಇಲ್ಲ ಅಂತ ಕಾಣ್ತಾ ಇದೆ ಅವರದ್ದು ಇದರಲ್ಲಿ ಸಂಘದಲ್ಲಿ.
ಹಾ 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 ಹ್ಮ್ ಹ್ಮ್
ಅದಕ್ಕೆ ನಾವು ಸುಮ್ಮನೆ, ನಾವು ಸಹ ಕಷ್ಟ, ಅವರು ಎಲ್ಲರಿಗೂ ಕಷ್ಟ ಕೊಡ್ತಾರಲ್ಲ, ಆದ್ರಿಂದ ನಾವು ಒಂದು ಸ್ವಲ್ಪ ಇವರಿಗೆ ಒಂದು ಸ್ವಲ್ಪ ಕಲಿಸ್ಬೇಕಂತೇಳಿ ಇತ್ತು, ಮನ್ಸಲ್ಲಿ ಕಲಿಸ್ಬೇಕು ಅಂತಲೂ ಇತ್ತು.
ಹ್ಮ್ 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 ಹ್ಮ್
ಮತ್ತೆ ಈಗ ತುಂಬ ಬಡ ಜನ ಇರೋದೆಲ್ಲ ಹೆಚ್ಚಿನವರು.
ಹ್ಮ್ ಹ್ಮ್
ನಾವು ನೇರವಾಗಿ ಅವ್ರಿಗೆ ಹೇಳಿದ್ರೆ ಅವರು ಅರ್ಥ ಮಾಡೋದಿಲ್ಲ, ಅರ್ಥ ಆಗುದಿಲ್ಲ ಅವರಿಗೆ.
ಹ್ಮ್ ಹ್ಮ್
ಇದೊಂದು ಒಂದು ಇದೇ ಉಂಟಲ್ಲ ಇದರಲ್ಲಿ ಸಂಘದ ಹೆಸರು ಹೇಳಿ ಆದ್ರೂ ಒಂದು ಏನಾದ್ರು ಮಾಡ್ಲಿಕ್ಕೆ ಆಗ್ತದೆ ಇದರಲ್ಲಿ ಅಂತ ಹೇಳಿ ಅದು ನನ್ನ ಕಲ್ಪನೆ.
ಹ್ಮ್ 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 ಹೌದು ಹೌದು. ಹ್ಮ್. ಈಗ ನಾವು ಇಷ್ಟೊಂದು ವಿಡಿಯೋ ಮಾಡಿ ಒಂದು 60-70 ವಿಡಿಯೋ ಮಾಡಿ ಹಾಕಿದ್ದೇವೆ.
ಹೌದು, ಎಲ್ಲ ನೋಡಿದೆ,
ಎಲ್ಲ ನೀವು ನೋಡಿದ್ದೀರಾ, ಎಲ್ಲ ಡಾಕ್ಯುಮೆಂಟ್ ತೋರಿಸಿದ್ದೇವೆ, ಸಾಕ್ಷಿ ಸಮೇತ ಎಲ್ಲ ತೋರಿಸಿದ್ದೇವೆ, ಲೆಕ್ಕ ಮಾಡಿದ್ದೀರಾ ನೀವು ಎಲ್ಲ ಯಾವುದು ಹ್ಮ್
ಎಲ್ಲ ಹೌದು, ಲೆಕ್ಕ ಎಲ್ಲ ಲೆಕ್ಕ ಮಾಡಿದೆ. ಅವರದ್ದು ಒಂದು ವರ್ಷ ನಾವು ಒಂದು ಕಟ್ಟಿ ಕಟ್ಟಿ ನೋಡುವಾಗ ಒಂದು 10,000 ಸಹ ಅವರದ್ದು ಕಂತು ಹೋಗುದಿಲ್ಲ.
ಹ್ಮ್ ಹೋಗುದಿಲ್ಲ. ಹಾ ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಹೋಗದೆ ಇದಕ್ಕೆ ಹೋಗದೆ ಬಡ್ಡಿ ಹೋಗ್ತದೆ. ಕೇಳಿದ್ರೆ ಅವ್ರದ್ದು ಅಂತೆಲ್ಲ ನೀವು ಅವ್ರು ಈಗ ಸ್ಲೋ ಅಲ್ಲಿ ಕೇಳ್ತಾ ಇದ್ದಾರೆ, ಈಗ ನೀವು ಕಟ್ಟಿ ನಿಮ್ಗೆ ತೊಂದರೆ ಇಲ್ಲಲ್ಲ, ಒಂದು ಚಂದ ರೀತಿಯಲ್ಲಿ ಕೇಳ್ತಾ ಇದ್ದಾರೆ ಕಟ್ಟಿ.
ಹ್ಮ್ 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 ಹ್ಮ್
ನಾ ಹೇಳುದು ಅವ್ರಿಗೆ ಎಷ್ಟೆಲ್ಲ ಅಧಿಕಾರ ಇದ್ದವರು ಅವ್ರು ಕಟ್ಟಿ ಕಟ್ಟಿ ಅಂತ ಕೇಳುದು ಬೇಡ ಅಲ್ಲ, ಅವರು ಕಾನೂನು ಪ್ರಕಾರ ಮಾಡ್ಕೊಳ್ಬಹುದು, ಹಾಗೆ ಮಾಡುವುದಿಲ್ಲ ಅವರು.
ಹ್ಮ್ ಮಾಡ್ಬೋದಲ್ಲ. ಹೌದು ಹೌದು.
ನೀವು ಕಟ್ಟಿ.
ಬರೀ ಒಂದು TV program ಅಲ್ಲಿ ಕೂತು ನಾವು ಆ ತರ ಮಾಡಿದ್ದೇವೆ, ನಾವು ಈ ತರ ಮಾಡಿದ್ದೇವೆ ಅಂತ ಹೇಳುದಲ್ಲ.
ಹೌದು ಹೌದು. ಮತ್ತೆ ಸುಮ್ಮನೆ ಎಲ್ಲರಿಗಂತ ಹೇಳಿದ್ರೆ ಸ್ವಲ್ಪ ಪಾಪದವರಿಗೆ ಮೈಂಡ್ ವಾಶ್ ಮಾಡು, ಯಾರ್ಯಾರು ಬಂದು ನಿಮ್ಗೆ ಹೇಳಿಕೊಡ್ತಾರೆ, ಹಾಗಾಗಿ ನೀವು ಕಟ್ಟುವುದಿಲ್ಲ ಅಂತ ಹೇಳುದು, ನೀವು ದುಡ್ಡು ತೆಗೆದುಕೊಳ್ಳೋದು ನಿಮ್ಗೆ ಚಂದ ಆಗ್ಲಿಲ್ವಾ, ಖುಷಿ ಆಗ್ಲಿಲ್ವಾ, ಹೀಗೆಲ್ಲ ಹೇಳ್ತಾರೆ.
ಹೌದು ಹೌದು ಹೌದು. ಹ್ಮ್ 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 ಹ್ಮ್
ನಾನು ಹೇಳುದು ಒಂದು ಮನೆಯಲ್ಲಿ ಒಬ್ಬ ಒಂದು ಕಾನೂನು ಪ್ರಕಾರ ಹೋದ್ರೆ ಒಬ್ಬನಿಗೆ ಸಾಲ ಕೊಡುವುದು ಒಂದು ಮನೆಯಲ್ಲಿ.
ಹೌದು.
ಇವ್ರು ಹಾಗೆ ಮಾಡುವುದಿಲ್ಲ. ಸಾಧಾರಣ ಗುಂಪು ಅಂತೇಳಿ ಮಾಡ್ಲಿಕ್ಕೆ ಸಂಘ ಅಂತೇಳಿ ಮಾಡ್ಲಿಕ್ಕೆ ಆದ್ರೆ ಮನೆಯಲ್ಲಿ ಎಲ್ಲರೂ ಸಂಘ ಮಾಡಿ ಸಂಘ ಸೇರಿ ಅಂತ ಹೇಳ್ತಾರೆ.
ಹ್ಮ್ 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 ಹ್ಮ್
ಆವಾಗ ದುಡಿಯುವುದು ಒಬ್ಬ ದುಡಿಯೋನಿದ್ರೆ ಅವರು ಎಷ್ಟೋ ಜನರ ಸಾಲ ಒಬ್ಬನಿಗೆ ಕಟ್ಲಿಕ್ಕೆ ಆಗ್ತದ, ಮುಂದೆ ಮುಂದೆ ಕಷ್ಟ ಅಲ್ಲ.
ಹ್ಮ್ ಹೌದು. ಆದಾಯ ನೋಡಿ ಸಾಲ ಕೊಡುದಿಲ್ಲ.
ಆದಾಯ ನೋಡಿ ಕೊಡುದಿಲ್ಲ.
ಹ್ಮ್
ಮನೆ ಮುಂದೆ ಎಲ್ಲರಿಗೂ ಅವರು ಸಂಘಕ್ಕೆ ಸೇರಿಸ್ಕೊಂಡ್ರೆ ಅವ್ರಿಗೆ ಒಂದು ಅಷ್ಟೊಂದು ಪ್ಲಾನ್ ಇಲ್ವ ಅವರಿಗೆ?
ಹ್ಮ್ ಹ್ಮ್.
ಎಲ್ಲರನ್ನು ಸಾಲಕ್ಕೆ ಹಾಕುದು ಅವರು, ಮತ್ತೆ ಅಂತ ಉದ್ಧಾರ ಅಂತ ಮಾಡ್ತಾರೆ ಅವರು.
ಅದೇ ಸಾಲವನ್ನು ಹಾಕ್ತಾರೆ, ಮತ್ತೆ ಅವರಿಗೆ ಕಟ್ಲಿಕ್ಕೆ ಆಗುದಿಲ್ಲ, ಮನೆಗೆ ಬಂದು ಟಾರ್ಚರ್ ಕೊಡ್ತಾರೆ, ಮತ್ತೆ ಮರ್ಯಾದೆಗೆ ಅಂಜಿ ಆತ್ಮಹತ್ಯೆ ಮಾಡ್ತಾರೆ.
ಹೌದೌದು ಹೌದು.
ಇದೇ.
ಯಾರು ಅವ್ರು ನಾನು ಸಂಘಕ್ಕೆ ಸೇರ್ತೇನೆ ಸಂಘ ಸೇರ್ತೇನೆ ಅಂತ ಯಾರು ಹೋದವರಲ್ಲ.
ಹೌದು.
ಅವರು ನೀವು ಸಂಘ ಮಾಡಿ ನಿಮಗೆ ಲೋನ್ ಕೊಡ್ತೇವೆ ಹೀಗೆ ಹೇಳಿ, ಈಗ ದುಡ್ಡು ಕೊಡ್ತೇನೆ ಅಂತ ಹೇಳಿದ್ರೆ ಯಾರಿಗೆ ಸಂಘ ಸೇರುವುದಿಲ್ಲ ಅಲ್ಲ.
ಹ್ಮ್. ಹೌದು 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 ಹೌದು. ದುಡ್ಡು ಕೊಡೋದಿದ್ರೆ ನಿಮ್ಗೆ ಕೋಟಿ ಕೊಟ್ರು ಬೇಡ ಅಂತ ಹೇಳುದಿಲ್ಲ ಯಾರು ಕೂಡ.
ಹಾಗೆ ಮಾಡ್ತಾರೆ. ಈಗ ಅವರ ಹಗ್ಗ, ಈಗ ಹಗ್ಗ ಹಾಕಿ ಎಳೆದಾಗೆ ಉಂಟು ಅವರಿಗೆ.
ಕಟ್ಟುವಾಗ. ಹ್ಮ್ ಹ್ಮ್.
ಇದು ನಾವು ಆ ಕುಣಿಕೆಯಿಂದ ತಪ್ಪಿಸ್ಕೊಳ್ಬೇಕು, ಮತ್ತೆ ಬೇರೆ ಮಾರ್ಗ ಇಲ್ಲ.
ಹೌದು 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 ಹೌದು
ಅದಕ್ಕಾಗಿ ನಾವು ಇದೊಂದು ನಿಮ್ಮದೆಲ್ಲ ಈಗ ಚಾನಲ್ ಎಲ್ಲ ನೋಡಿದೆ, ಅವರಿಗೆ ಲೋನ್ ಕೊಡ್ತಾರೆ, ಇವರು ಮನೆ ಕಟ್ತಾರೆ.
ಹೌದು. ಹ್ಮ್
ಮೊದಲು ಮನೆ ಕಟ್ಕೊಂಡಿದ್ರು, ಲೋನ್ ಇಲ್ಲದೆ ಸಹ ಮನೆ ಕಟ್ಟದವರಿದ್ದಾರೆ.
ಹ್ಮ್ ಹ್ಮ್
ಈಗ ಲೋನ್ ಸಿಗ್ತದೆ ಅಂತೇಳಿ ಮನೆ ಕಟ್ತಾರೆ ಅಂತ ಇವ್ರು ಮತ್ತೆ ಸಾಲಕ್ಕೆ ಬೀಳ್ತಾರೆ.
ಹ್ಮ್ ಹ್ಮ್. ಹೌದು.
ಆ ಇವರು ದುಡ್ದು ದುಡ್ಡು ಸಾಯ ತನಕ ಇವ್ರ ಮನೆ ಸಾಲ ತೀರುವುದಿಲ್ಲ.
ಹ್ಮ್
ಇದು ಕಷ್ಟ, ಇದು ಜನ ಅರ್ಥ ಮಾಡ್ಕೊಳ್ಳೋದಿಲ್ಲ.
ಹ್ಮ್ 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 ಹ್ಮ್. ಅದೇ ಅದೇ ಅದೇ.
ಈ ಜನಕ್ಕೆ ಯಾವಾಗ ಅರ್ಥ ಆಗ್ತದೆ ಹೀಗೆ ಈ ಅನ್ಯಾಯ ಮತ್ತೆ ಮುಂದೆ ಮುಂದೆ ಆಗ್ಬಾರ್ದು ಅಂತ ಹೇಳಿಕೆ ನಾವು ನಮ್ಮಿಂದಲೇ ಶುರು ಮಾಡುವ ಅಂತ ಹೇಳಿಕೆ ನಾನು ಸ್ವಲ್ಪ ಇದಕ್ಕೆ ಮುಂದೆ ಬಂದದ್ದು.
ಹಾ ಹಾ. ಹ್ಮ್. ಹೌದು ಹೌದು ಹೌದು.
ಕಟ್ಲಿಕ್ಕಂತೂ ಸತ್ಯ ಆಗುದಿಲ್ಲ. ಅಂದ್ರೆ ಮನೆಯಲ್ಲಿ ನಮ್ಮ ಮನೆಯಲ್ಲಿ ಎಲ್ಲರೂ ಸಾಲದಲ್ಲಿದ್ದಾರೆ.
ಹ್ಮ್ ಹ್ಮ್
ಅದರಲ್ಲಿ ನನ್ನ ತಂದೆಯವರಿಗೆ ಉಳಿತಾಯ ಅಂದ್ರೆ ಸ್ವಲ್ಪ ಹಣ ಬರುದುಂಟು.
ಹ್ಮ್ ಹ್ಮ್
3 ತಿಂಗಳಿಂದ ಸತಾಯಿಸ್ತಾ ಇದ್ದಾರೆ. ಅಲ್ಲಿ ನನಗೆ ಸ್ವಲ್ಪ ಸಿಟ್ಟು ಬಂತು, ಹೇಳಿದೆ ಅದು ಮತ್ತೆ ಬರ್ತದೆ ಮತ್ತೆ ಬರ್ತದೆ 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 ಅಂತ ಹೇಳ್ತಾ ಇದ್ರು.
ಹ್ಮ್ ಹ್ಮ್.
ಅದಕ್ಕೆ ನಿಲ್ಲಿಸಿದ ಮೇಲಾದ್ರೂ ಅವ್ರು ಬರ್ತಾರಲ್ಲ ಮನೆಗೆ, ಅಲ್ಲಿ ಮತ್ತೆ ಕೇಳುವ ಅಂತೇಳಿ ಈ ನಿಲ್ಲಿಸದೆ ಅವ್ರು ಬರುವುದಿಲ್ಲ.
ಹೌದು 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 ಅದೌದು ಅದೌದು.
ಅದಕ್ಕಾಗಿ ನಾನು ಸ್ವಪ್ರೇರಿತವಾಗಿ ನಿಲ್ಲಿಸಿದವ.
ಹ್ಮ್ ಹ್ಮ್. ಕಾನೂನು ಪ್ರಕಾರವಾಗಿ ಏನು ನಿಮ್ಮ ಲೆಕ್ಕ ಕೇಳಿ, ಬ್ಯಾಂಕ್ ಅಕೌಂಟ್ ಪಾಸ್ ಪುಸ್ತಕ ಕೇಳಿ, ಅಲ್ಲೇ ಕಟ್ತೀವಿ ಅಂತ ಹೇಳಿ, ಅಲ್ಲಿ ತನಕ ನಾವು ಕಟ್ಟುವುದಿಲ್ಲ ಅಂತ ಅಷ್ಟೇ ಹೇಳಿ ಅಂತ ನಾವು ಹೇಳುದು.
ಹೌದು, ಹಾಗೆ ಮಾಡು,
ಮತ್ತೆ ಕಟ್ಟಬೇಡಿ ಅಂತಾನೂ ನಾವು ಹೇಳುದಿಲ್ಲ, ಯಾಕಂದ್ರೆ ಅಲ್ಲಿ ಲೆಕ್ಕ ಕೊಡ್ಬೇಕಲ್ಲ ಅವರು.
ಅದು ಹೇಳಲಿಕ್ಕೆ ಆಗುದಿಲ್ಲ ಅವ್ರೀಗ, ಅವರು ಕೊಡ್ಬೇಕು ಅವ್ರೆಲ್ಲ.
ಹ್ಮ್. ನೋಡಿ, ಅವರು 15-20 ವರ್ಷದಿಂದ ಇದ್ದಾರೆ, ಅವರಿಗೆಲ್ಲ ಎಷ್ಟು ಬಡ್ಡಿ ತಗೊಂಡಿದ್ದಾರೆ. ಈಗ 3 ವರ್ಷದಿಂದ ಮುಂಚೆ BC trust ಆಗೋದಕ್ಕಿಂತ ಮುಂಚೆ 5% ಬಡ್ಡಿ ಜಾಸ್ತಿ ತಗೊಳ್ತಾ ಇದ್ರು.
ಹೌದು.
ಅದು ರಿಟರ್ನ್ ಕೊಡ್ಬೇಕಲ್ಲ, ಕೊಟ್ಟಿದ್ದು ತಗೊಂಡಿದ್ದು ಕೊಡ್ಬೇಕಲ್ಲ.
ಮತ್ತೆ ಕೊರೋನಾ ಟೈಮಲ್ಲಿ ಸಹ ತುಂಬಾ ಉಪದ್ರ ಮಾಡಿದ್ದಾರೆ ಅವರು.
ಹೌದು ಹೌದು.
ಒಂದೇ ಸಲ ಕಟ್ಟಬೇಕು, ಒಮ್ಮೆಲೆ ಕಟ್ಟಬೇಕು, ಹಾಗೆ ಹೀಗೆ.
ಹ್ಮ್ ಹ್ಮ್.
ಅದನ್ನೇ ಈಗ ರಿಪೀಟ್ ಮಾಡ್ತಾ ಇದ್ದಾರೆ. ನಿಮ್ಗೆ ಒಮ್ಮೆಲೆ ಬರ್ತದೆ ಇವಾಗ ಕಟ್ಟದಿದ್ರೆ.
ಹಾ ಹಾ.
ನಾನು ಕೇಳುವುದು ಅವ್ರಿಗೆ, ಒಮ್ಮೆಲೆ ಬರ್ತದೆ ಕಟ್ಟಕ್ಕೆ, ಇವ್ರ ಹತ್ರ ಹಣನೇ ಇಲ್ಲದಿದ್ರೆ ಇವ್ರು ಹೇಗೆ ಕಟ್ತಾರೆ, ಏನ್ ಮಾಡ್ತಾರೆ?
ಹೌದೌದು ಹೌದು ಹೌದು ಹೌದು.
ಅದಕ್ಕೆ ಡಾಕ್ಯುಮೆಂಟ್ ಬೇಕಲ್ಲ.
ನೋಡಿ ಆವಾಗ.
ಅಕಸ್ಮಾತ್ ಅವ್ರೀಗ ಬ್ಯಾಂಕ್ ಥ್ರೂ ಅಲ್ಲಿ ಕೊಟ್ಟದ್ದು ಇವರಿಗೆ ಇದ್ದಿದ್ರೆ ಬ್ಯಾಂಕಲ್ಲಿ ಏನೋ ರಿಕ್ವೆಸ್ಟ್ ಮಾಡ್ಕೊಂಡು ನಾವು ಸ್ವಲ್ಪ ಸ್ವಲ್ಪ ಹಾಕ್ತೇವೆ ಅಂತ ಹೇಳಿ ಲೋನ್ ಮುಂದರ್ಸಿ ಏನಾದ್ರೂ ಮಾಡ್ಬೋದು.
ಹ್ಮ್ ಹ್ಮ್. ಆಗ್ತದೆ. ಹೌದು ಹೌದು ಹೌದು.
ಅದನ್ನು ಸಹ ಅವ್ರು ಮಾಡುವುದಿಲ್ಲ. ಮತ್ತೆ ಹೇಗೆ ಕಟ್ಟುವುದು ಹೇಗೆ?
ಹ್ಮ್ ಹ್ಮ್
ನಾವೀಗ ಒಂದು 10 ಜನ ಗುಂಪಿನಲ್ಲಿ ನಾವೊಂದೊಂದು ಹಣ ಉಂಟು ಹೇಳಿ, ಅದು ಯಾರ್ದು ಹಣ ಇಂಥದ್ದು ಹಣ ಅಂತ ಹೇಳಿ ಬರ್ದು ಕಳ್ಸ್ಲಿಕ್ಕೆ ಆಗ್ತದೆ ಅಲ್ಲಿಗೆ?
ಹ್ಮ್. ಹೌದು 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 ಹೌದು.
ಯಾರು ಒಬ್ಬ ಹಾಕ್ಲಿಲ್ಲ ಇಬ್ಬ ಹಾಕ್ಲಿಲ್ಲ ಅಂತ ಹೇಳಿಕೆ ಅವರು ಈಗ ತೋರಿಸುವಾಗ ಸಂಘದಲ್ಲೇ ಕಮ್ಮಿ ಉಂಟು, ಮೈನಸ್ ಉಂಟು, ಹಾಗೆ ಹೀಗೆ ಹೇಳ್ತಾರೆ.
ಹ್ಮ್ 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 ಹ್ಮ್.
ಒಬ್ಬನಂತೇಳಿ ಬರುವುದಿಲ್ಲ ಅಲ್ಲಿ. ಅದಕ್ಕಾಗಿ ನಾನು ನಮ್ಮ ಸಂಘದಲ್ಲಿ ನಾನು ನಿಲ್ಲಿಸ್ತೇನೆ ಅಂತ ಹೇಳಿದೆ, ಬೇರೆ ಹೇಳೋದವ್ರು ಗೊತ್ತಿಲ್ಲ ನಂಗೆ, ಅವ್ರು ಇಷ್ಟ
ಅವರವರ ಇಷ್ಟ. ಈಗ ನೀವು ಕೊಡುವ, ನಾವು ಕೊಟ್ಟಿರುವಂತ ಡಾಕ್ಯುಮೆಂಟ್ ಅವರು ತೋರಿಸಿ, ಪ್ರಶ್ನೆ ಕೇಳಲಿ, ಲೆಕ್ಕ ಮಾಡ್ಲಿ.
ತೋರಿಸಿ. ಹೌದು, ಲೆಕ್ಕ ಮಾಡಿ.
ಮತ್ತೆ ನೀವು ಕಟ್ಟಿದ್ರು ಕೂಡ ನಮ್ಗೇನ್ ಲಾಭ ಇಲ್ಲ, ನೀವು ಕಟ್ಟದೇ ಇದ್ರೂ ಕೂಡ ನಮ್ಗೇನ್ ಲಾಭ ಇಲ್ಲ.
ಹೌದು
ನಾವು ಇಷ್ಟೊಂದು ಕಷ್ಟಪಡ್ತಾ ಇದ್ದಾರೆ ಜನಗಳಿಗೆ, ಈ ಅವ್ರದ್ದು ಸರಿ ಇಲ್ಲ ಅಂತ ನಾವು ತೋರ್ಸೋದಷ್ಟೇ. ಮತ್ತೆ ಲೆಕ್ಕಾಚಾರ ಮಾಡೋದು, ಕಟ್ಟೋದು ಬಿಡೋದೆಲ್ಲ ನಿಮ್ಗೆ ಬಿಟ್ಟಿದ್ದು.
ಹೌದಾ, ತೋರಿಸಿ. ಹೌದು,
ಹಾಗಾಗಿ ಇನ್ನು ಮುಂದೆ ನೀವು ಏನ್ ಡಿಸೈಡ್ ಮಾಡಿದ್ದೀರಾ?
ನಾನು ಕಟ್ಟುದಿಲ್ಲ ಅಂತಲಿಗೆ ಡಿಸೈಡ್ ಮಾಡ್ದವ ನಾನು.
ಹಾ.
ಅದಕ್ಕಾಗಿ ನಾನು ಎಲ್ಲರಿಗೆ ಹೀಗೆ ಹೇಳ್ತಾ ಇದ್ದೆ, ಕಷ್ಟ ಉಂಟಲ್ಲ, ಮುಂದೆ ಮುಂದೆ ಕಷ್ಟ ಉಂಟಲ್ಲ.
ಹ್ಮ್
ನಾನೀಗ ಕಟ್ಟುದಿಲ್ಲ ಅಂತ ಹೇಳಿದ್ರೆ ನನಗೂ ತುಂಬಾ ಕಷ್ಟ ಉಂಟು.
ಹ್ಮ್.
ಈಗ ಯಥಾರ್ಥ ಹೇಳಲಿಕ್ಕೆ ಹೋದ್ರೆ ನನ್ನ ಹತ್ರ ಈಗ ಕಟ್ಲಿಕ್ಕೆ ಆಗುದಿಲ್ಲ. ಮಳೆಗಾಲ ನಾವು ಕೆಲಸ ಇರೋದಿಲ್ಲ.
ಹ್ಮ್
ಮೊನ್ನೆ ಒಬ್ರು ಅಧ್ಯಕ್ಷರೊಬ್ಬರು ಫೋನ್ ಮಾಡಿದ್ರೆ ಎಂತಕ್ಕ ನೀವು ಕಮ್ಮಿ ಕಟ್ಟಿದ್ದೀರಲ್ಲ ಅಂತ ಹೇಳಿ ಹೇಳಿದ್ರು. ನಾನು ಹೇಳಿದೆ ನಂಗೆ ಕೆಲಸ ಇಲ್ಲ ಮಾರ್ರೆ, ನಾನು 3 ಜನರದ್ದು ಕಟ್ಟಬೇಕು ಮನೆಯಲ್ಲಿ, ನಾನೊಬ್ಬ ದುಡಿಯುವ, ಅಪ್ಪ ಹಂಗೆ ಆರಾಮಿಲ್ಲ, ಅಮ್ಮನಿಗೆ ಏನು ಮಾಡ್ಲಿಕ್ಕೆ ಆಗುದಿಲ್ಲ.
ಹ್ಮ್ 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 ಹ್ಮ್
ಎಲ್ಲ ಸಂಘ ಮೊದಲೇ ಸಂಘ ಮಾಡಿದ್ದಾರೆ ಎಲ್ಲರೂ, ಎಲ್ಲ ಸ್ವಲ್ಪ ಸ್ವಲ್ಪ ಇರ್ಬೋದು, ಅವ್ರು ಕಟ್ತಾ ಇದ್ದಾರೆ.
ಹ್ಮ್ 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 ಹ್ಮ್
ನಾನು ಕೊಡ್ತಿದ್ದೆ ದುಡ್ಡೆಲ್ಲ. ಮುಂದೆ ಕೊಡ್ಲಿಕ್ಕೆ ಆಗ್ತದೆ ನಂಗೆ ಗೊತ್ತಿದೆ, ಗೊತ್ತುಂಟು. ಮುಂದೆ ನಂಗೆ ಈ ಮಳೆಗಾಲದಲ್ಲಿ ಎಂತೂ ಕೊಡ್ಲಿಕ್ಕೆ ಆಗುದಿಲ್ಲ ಗೊತ್ತುಂಟು.
ಹ್ಮ್
ಅದಕ್ಕೆ ಏನು ಅವ್ರದ್ದು ಏನು ಆಪ್ಷನ್ಸ್ ಇಲ್ಲ ಅಲ್ಲ, ನಿಮ್ಗೆ ಕಟ್ಟೋದಿಲ್ಲ, ಇವರು ಒಮ್ಮೆಲೆ ಕಟ್ತೇವೆ ಹಾಗೆ ಹೀಗೆ ನಿಮ್ಮ ಸಿಬಿಲ್ ಹೋಗ್ತದೆ ಹಾಗೆ ಹೀಗೆ ಹೆದರ್ಸಿ.
ಹ್ಮ್ ಹೌದು. ಹ್ಮ್ ಹ್ಮ್ ಸಿಬಿಲ್ ಸ್ಕೋರ್ಗೆ ಇದು ಎಂಟ್ರಿ ಆಗುದಿಲ್ಲ.
ಅಲ್ಲ, ನಮಗೆ ಫೋನ್ ಮಾಡಿ ಹೇಳು ಸಿಬಿಲ್, ಅಲ್ಲ ಸಿಬಿಲ್ ನಮ್ಮ ಹತ್ರ ಈವಾಗಲೇ ಸಿಬಿಲ್ ಉಂಟಂತೇಳಿ ಯಾರು ಹೇಳಿದ್ದು ಅಲ್ಲ, ಸಿಬಿಲ್ ಇದ್ರೆ ಅಲ್ಲ, ಹೌದು ಈ ಸಿಬಿಲ್ ಉಂಟು.
ಹ್ಮ್ ಹ್ಮ್ ಹೌದು. ಅದು ಇದ್ದು ನಮ್ಗೆ ಎಂತ ಹಾಗೆ. ಹಾ ಹಾ
ಹಾಗೆ ನಾನು ಅದು ಮತ್ತೆ ನಾನು ಅದು ಲೆಕ್ಕಕ್ಕೆ ತಗೊಳ್ಳೋದು.
ಹಾ
ಹಾಗೆ ಏನಾದ್ರು ಅವ್ರು ಸಿಬಿಲ್ ಹಾಗೆ ನೀವು ಆ್ಯಡ್ ಮಾಡ್ತೇವೆ ಹಾಗೆ ಅಂತ ಹೇಳಿದ್ರೆ ಮತ್ತೆ ಕಾನೂನಿದೆ, ಕಂಪ್ಲೇಂಟ್ ಕೊಟ್ಟಾದ್ರೂ ಅದು ಏನಂತೇಳಿ ಮಾಡ್ಬೋದು, ಅದು ಮಾಡ್ಬೋದು.
ಹಾ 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 ಹೌದು ಹೌದು ಹೌದು. ಯಾಕೆ ಎಂಟ್ರಿ ಆಯ್ತು, ಇಷ್ಟು ದಿವಸ ಯಾಕೆ ಎಂಟ್ರಿ ಆಗಲಿಲ್ಲ, ಈಗ ಯಾಕೆ ಎಂಟ್ರಿ ಆಯ್ತು ಅಂತ ಕೇಳ್ಬೋದು.
ಹೌದು ಹೌದು, ಈಗ ಯಾಕೆ ಅಂತ ಕೇಳ್ಬೋದು.
ಮತ್ತೆ ಏನಂದ್ರೆ ಈಗ ನೀವು ಕಟ್ಟದೇ ಇದ್ರೆ ಮನೆಗೆ ಬಂದೇ ಬರ್ತಾರೆ.
ಬಂದು ಬರ್ತಾರೆ, ನಾವು ಕೇಳ್ತೇವೆ ಅವರಿಗೆ, ನೀವು ಬಂದಿದ್ರಲ್ಲ, ನೀವು ವಸೂಲಿ ಮಾಡ್ತೇನೆ ಅಂತ ಬಂದಿದ್ರಲ್ಲ, ನಾವು ಕಟ್ಟಿದಂಥ ಡಾಕ್ಯುಮೆಂಟ್ಸ್ ನನಗೆ ಸಪ್ರೇಟ್ ಅಕೌಂಟ್ ಆಗ್ಬೇಕದು, ನಾವು ಕಟ್ಟಲೇ ಇಲ್ಲ ಅಂತ ಹೇಳಿ ಹಾಕೋದು, ನೀವು ಬಾಯಲ್ಲಿ ಹೇಳೋದಲ್ಲ, ನಿಮ್ಮದು ಚೀಟಿ ಮಾತ್ರ ತೋರಿಸೋದಲ್ಲ ನೀವು ನಮಗೆ ಈ ಬ್ಯಾಂಕ್ ಬ್ಯಾಂಕಲ್ಲಿ ಗಿಂಕಲ್ಲಿ ಅದಿದ್ರೆ ನಮಗೆ ಒಂದು ಕಟ್ಟಲಿಲ್ಲ ಅಂದ್ರೆ ನೀವು ಆದ್ರೆ ಮೆಸೇಜ್ ಬರ್ತಾ ಇರುತ್ತೆ.
ಬಂದ್ರೆ ಏನ್ ಮಾಡ್ತೀರಾ ನೀವು? ಹ್ಮ್ ಹ್ಮ್ ಹಾ ಹ್ಮ್ ಹಾ ಹ್ಮ್ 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 ಹೌದು. ಅದು ಟೈಪ್ ಮಾಡಿ ಯಾವ ತರ ಕೂಡ ಕೊಡ್ಬೋದು. ಹ್ಮ್
ಇವ್ರದ್ದು ಯಾವ್ದು ಆಪ್ಷನ್ಸ್ ಇಲ್ಲ ಒಂದು ಈ ಅಲ್ಲೇ ಎಲ್ಲ ಚೀಟಿಯಲ್ಲಿ ಅಂತ ಹೇಳಿದ್ರೆ ಗಲಾಟೆ ಮಾಡೋದು, ಗಲಾಟೆ ಅವ್ರು ಮಾಡ್ಬೇಕಂತೇಳಿ ಕಾಯ್ತಿದ್ದೇವೆ ನಾವು.
ಹೌದು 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 ಹೌದು. ಮನೆಗೆ ಬಂದು ಗಲಾಟೆ ಮಾಡಿದ್ರೆ ಏನ್ ಮಾಡ್ತೀರಾ? ಹಾ ಹಾ ಹಾ
ಅವ್ರು ಬಂದು ಗಲಾಟೆ ಒಂದು ಒಮ್ಮೆ ಮಾಡ್ಬೇಕು, ಗಲಾಟೆ ಮಾಡಿದ್ರೆ ನಾವು ಅವ್ರು ಕಾಯ್ತಿದ್ದೇವೆ ಅವರಿಗೆ.
ಹಾ ಹಾ
ಅವ್ರು ಒಮ್ಮೆ ಗಲಾಟೆ ಮಾಡಿದ್ರೆ ಅದಕ್ಕೆ ಏನ್ ಮಾಡ್ಬೇಕಂತೇಳಿ ನಮ್ಗೆ ಗೊತ್ತುಂಟು.
ಹಾ
ಅವ್ರ ಹತ್ರ ನಾವು ಗಲಾಟೆ ಹೋಗುದಲ್ಲ, ಕೇಸ್ ಇದೆ, ಕಾನೂನು ಇದೆ, ನಾವೀಗ ಓಟ್ ಹಾಕುದಿಲ್ವಾ ರಾಜಕೀಯ, ಹೌದು ಓಟ್ ಹಾಕುದಿಲ್ವಾ ನಾವು?
ಹ್ಮ್ ಹ್ಮ್ ಹೌದು, ಅದೊಂದು ಮಾತು. ಹೌದು ಹೌದು ಹೌದು
ಆಗ ಜನಪ್ರತಿನಿಧಿಗಳು ಬರಲೇಬೇಕಲ್ಲ, ಅವ್ರು ಯಾಕೆ ಮಾತಾಡುದಿಲ್ಲ?
ಹೌದು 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 ಹೌದು
ಯಾರದ್ದು ಒಂದು ದಬ್ಬಾಳಿಕೆ ನಡೀತಾ ಇದೆ ಅಲ್ಲಿಗೆ.
ಹೌದು.
ಈಗ ಒಳ್ಳೇದೋ ಕೆಟ್ಟದೋ ನಮ್ಗೂ ಹೇಳುದಿಲ್ಲ.
ಯಾವ ಪಕ್ಷದವರು ಕೂಡ ಮಾತಾಡ್ತಾ ಇಲ್ಲ.
ಹೌದೌದು, ಅವ್ರು ಬರ್ಬೋದು, ಅವ್ರಿಗೆ ಅವ್ರ ಪರವಾಗಿ ಬರ್ಬೇಕಂತೇಳಿ ಏನಿಲ್ಲ ಅಲ್ಲಿ, ಕಟ್ಟುವುದಿಲ್ಲ ಅಂತ ಅವರೆಲ್ಲ ಕೊಟ್ಟಿದ್ದು ಸಾಲ.
ಹಾ ಹ್ಮ್ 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 ಹ್ಮ್
ಹಾಗಾಗಿ ನಾವು ಅದೇ ನಾವು ಪೊಲೀಸ್ ಕಂಪ್ಲೇಂಟೇ ಮಾಡುದು ನೇರವಾಗಿ.
ಹ್ಮ್ ಕಂಪ್ಲೇಂಟ್ ಮಾಡ್ತೀರಾ? ಹ್ಮ್ ಯಾಕಂದ್ರೆ ಹ್ಮ್
ಕಂಪ್ಲೇಂಟ್ ಮಾಡಿದ್ರೆ ಅಲ್ಲಿ ಆಗ್ಲಿಲ್ಲ ಅಂತ ಹೇಳಿದ್ರೆ, ಅದು ಕಂಪ್ಲೇಂಟ್ ತಗೊಳ್ಳಿಲ್ಲ ಅಂತ ಹೇಳಿದ್ರೆ ಹೇಗೆ ಹೇಗೆ ರೂಟ್ ಇದೆ ಹಾಗಾಗಿ ಹೋಗ್ತೇವೆ ನಾವು ಗಲಾಟೆ ಮಾಡಿದ ಪಕ್ಷದಲ್ಲಿ.
ಹ್ಮ್ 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 ಯಾಕಂದ್ರೆ ಅವರು ಮನೆಗೆ ಬರುವಾಗಿಲ್ಲ, ಅದರದ್ದು ಕೂಡ ಡಾಕ್ಯುಮೆಂಟ್ ಕೊಟ್ಟಿದ್ದೇವೆ. ಮತ್ತೆ ಪೊಲೀಸ್ನವರು ಕೂಡ ಅಷ್ಟೇ ಕಂಪ್ಲೇಂಟ್ ತಗೊಳ್ಬೇಕು.
ಹೌದು
ಯಾಕೆ ನೀವು ಸಾಲ ತಗೊಂಡಿದ್ದು, ಯಾಕೆ ಕಟ್ತಾ ಇಲ್ಲ, ಯಾಕೆ ಕಟ್ಟಿದ್ದೀರಾ, ಬಾಕಿ ಯಾಕೆ ಇಟ್ಟಿದ್ದೀರಾ, ಯಾಕೆ ಕೇಳುವಾಗಿಲ್ಲ. ಇದು ಅದಕ್ಕೂ ಕೂಡ ಡಾಕ್ಯುಮೆಂಟ್ ಕೊಟ್ಟಿದ್ದೇವೆ. ಪ್ರತಿಯೊಂದಕ್ಕೂ ಪ್ರಶ್ನೆ ಅವರ ಮೇಲೆ ಕೇಸ್ ಇದೆ, ಪ್ರತಿಯೊಂದು ಡಾಕ್ಯುಮೆಂಟ್ ಎಲ್ಲ ಕೊಟ್ಟಿದ್ದೇವೆ.
ಹೌದು,
ಅದನ್ನು ವಿಚಾರ ಮಾಡಿ ಇನ್ನೊಬ್ಬರಿಗೆ ಕೂಡ ತಿಳಿಸಿ, ಮತ್ತೆ ಅವರು ಕೊಟ್ಟದ್ದು ಬಿರುವುದು ಅವ್ರ ಇಷ್ಟ, ಅವ್ರು ಏನ್ ಬೇಕಾದ್ರೆ ಮಾಡ್ಕೊಳ್ಳಿ.
ಅದ ಅವ್ರದ್ದು ವಿಚಾರ ಹೇಳ್ಬೇಕಲ್ಲ.
ವಿಚಾರ ಹೇಳ್ಬೇಕು. ಹೌದು
ಒಂದು ಸಂಸ್ಥೆ ಸರಿ ಇಲ್ಲ ಅಂತೇಳಿ ನಮ್ಗೆ ಗೊತ್ತಾದ ಮೇಲೆ ನಾವು ಆ ವಿಚಾರ ಬೇರೆಯವ್ರಿಗೆ ಹೇಳ್ಬೇಕು, ಮತ್ತೊಬ್ಬ ಗುಂಡಿಗೆ ಹಾರೋದು ಬೇಡ ಅಲ್ಲ.
ಹೌದು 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 ಹೌದು.
ಈಗ ಸಾಲ ಮಾಡ್ದವ ಹೆಂಗಾರು ಕಟ್ತಾನೋ ಬಿಡ್ತಾನೋ ಅವನಿಗೆ ಬಿಟ್ಟದ್ದು, ಮತ್ತೆ ಮಾಡುವವನಿಗೆ ಸ್ವಲ್ಪ ಜಾಗ್ರತೆ ಬರ್ತದಲ್ಲ.
ಹ್ಮ್ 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 ಅದೇ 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 ಅದೇ.
ನಾನು ಒಮ್ಮೆ ನಮ್ಮ ಮೇಡಮ್ಗೆ ಒಂದು ಸಲ ಹೇಳಿದೆ, ನಾನು ಅಲ್ಲಿ ಅವರದ್ದು ಸಂಘದ ಮೇಡಮ್ಗೆ, ನಾನು ಸಾಲವೇ ಶೂಲ ಅಂತ ಹೇಳಿದಾಗ, ಇಲ್ಲ ಸಾಲದಿಂದ ಒಳ್ಳೇದಾಗ್ತದೆ ಹಾಗೆ ಈಗ ಅಂತ ಹೇಳಿ ಹೋದವರು.
ಹ್ಮ್ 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 ಹ್ಮ್
ಸಾಲ ನೀವು ಗಂಡ ಹೆಂಡತಿನ ಬೇರೆ ಮಾಡ್ತೀರಿ ಅಂತ ಹೇಳಿದೆ, ನೀವು ಸಾಲ ಕೊಟ್ಟು ಅವರು ಕೊಡ್ಲು ಫೋರ್ಸ್ ಇದೆ ಅವರದ್ದು, ನೀವು ಮಾಡಬೇಕು ಅಂತ ಹೇಳಿ.
ಹೌದು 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 ಹೌದು.
ಇಲ್ಲಿ ಹೇಳ್ತಾರೆ ಈಗ ಬೇರೆ ಬೇರೆ ಕೇಳಿದಾಗ ನಾವೇನು ಫೋರ್ಸ್ ಮಾಡಿದ್ದೇವಾ ನಿಮ್ಗೆ ಹಾಗೆ ಹೀಗೆ ಅಂತ ಹೇಳ್ತಾರೆ.
ಹ್ಮ್ ಹಾ ಈಗ ಹೇಳ್ತಾರೆ. ಹೌದು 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 ಹೌದು.
ಅವ್ರು ಫಸ್ಟಿಗೆ ಫೋರ್ಸೇ ಮಾಡುದು, ನಿಮ್ಗೆ ಸಾಲ ಸಿಗ್ತದಲ್ಲ, ಎಲ್ಲ ಸಿಗ್ತದಲ್ಲ ಅಂತ ಹೇಳಿದ್ರೆ ಈಗ ಕೈಯಲ್ಲಿ ನಮ್ಗೆ ಬೇಕಾದ ಏನೋ ಪ್ಲಾನ್ ಇಟ್ಕೊಳ್ತಾನೆ ಸಾಲ ಸಿಗ್ತದೆ ಅಂತ ಹೇಳಿ.
ಹಾ ಹೌದು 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 ಹೌದು. ಯಾರು ಕೂಡ ಬೇಡ ಅಂತ ಹೇಳಿದ್ರು.
ಆಮೇಲೆ ಅವರು ನಮ್ಮ ದುಡ್ಡನ್ನು ತಿಂದು ಹಾಕಿದ್ರಿ ಹಾಗೆ ಹೀಗೆ ಅಂತ ಹೇಳಿ ಅವ್ರು ಬದುಕುದು ನಿಜವಾಗಿ ಹೇಳ್ಕೋದ್ರೆ ನಮ್ಮ ಬಡ್ಡಿ ದುಡ್ಡಲ್ಲಿ ಅವ್ರು ಬದುಕ್ತಾರೆ.
ಹಾ ಹಾ ಹೌದು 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 ಹೌದು.
ಅವ್ರೀಗ ದೊಡ್ಡದಾಗಿ ಮಾತಾಡ್ತಾರೆ.
ಅದೇ ಏನು ಅಂತ ಲೆಕ್ಕ ಆಗ್ಲಿ.
ಏನಂತ ಲೆಕ್ಕ ಆಗ್ಲಿ.
ಅದೇ ಹೇಳುದು, ಇಲ್ಲಿನ kundapura ಜನ ಕೂಡ ಹಾಗೆ ಹೇಳ್ತಾ ಇದ್ದಾರೆ, ಲೆಕ್ಕ ತೋರಿಸಿ ನಾವು ಇನ್ಮೇಲೆ ಪಾಸ್ಬುಕ್ ತಗೊಂಡು ಬ್ಯಾಂಕಲ್ಲೇ ಕಟ್ತೇವೆ, ಬ್ಯಾಂಕ್ ಪಾಸ್ಬುಕ್ ಕೊಡಿ ನಮ್ಗೆ, ಹೀಗೆ ಹೇಳ್ತಾ ಇದ್ದಾರೆ. ಇನ್ನು ಕೂಡ kundapuraದಲ್ಲಿ ಇನ್ನಷ್ಟು ಜನ ಕಾಯ್ತಾ ಇದ್ದಾರೆ, ನಾವು ಅಲ್ಲಿ ಹೋಗ್ತಾ ಇದ್ದೀವಿ. ಇನ್ನು ಕೂಡ ಇದು ಎಲ್ಲರಿಗೂ ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ. ಏನು ಇವರಿಗೆ ಡಾಕ್ಯುಮೆಂಟ್ ಕೊಟ್ಟಿದ್ವಿ ಅದು ಕೂಡ ಈ ವಿಡಿಯೋದ ಕೆಳಗಡೆ PDF ಮಾಡಿ ನಾವು ಕಳಿಸ್ತೇವೆ. ಆ ಡಾಕ್ಯುಮೆಂಟ್ ಅನ್ನು ನೋಡಿ ವಿಚಾರ ಮಾಡಿ ಲೆಕ್ಕ ಮಾಡಿ ನಿಮ್ಗೆ ಹೌದು ಅಂತ ಅನ್ನೋದಿದ್ರೆ ನಿಲ್ಸಿ ಕಟ್ಟುದನ್ನು ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀವಿ. ಧನ್ಯವಾದ.